ಹೊಳಲ್ಕೆರೆ ಪಟ್ಟಣದ ಶ್ರೀ ವಿನಾಯಕ ಯುವಕ ರೈತ ಸಂಘದ ಹೆಸರಿನಲ್ಲಿರುವ ಖಾಲಿ ನಿವೇಶ ಅಳತೆ ಮಾಡಿ ಹದ್ದುಬಸ್ತು ಮಾಡಿಕೊಡಬೇಕು. ಗಣಪತಿ ದೇವಸ್ಥಾನದ ಹಿಂದಿರುವ ಸದ್ಗುರು ಆಶ್ರಮದ ಮುಂಭಾಗದಲ್ಲಿ ಹಾದು ಹೋಗಿರುವ ಚರಂಡಿನ ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಅನುವು ಮಾಡಿಕೊಡುವಂತೆ ತೊಂದರೆಯನ್ನ ನಿವಾರಿಸಿಕೋಬೇಕೆಂದು ಒತ್ತಾಯಿಸಿದ ಪಟ್ಟಣದ ರೈತರ ಸಂಘ ಹಾಗೂ ವಿನಾಯಕ ಯುವಕ ರೈತರ ಸಂಘದ ಕಾರ್ಯಕರ್ತರು ಪುರಸಭೆಯ ಮುಖ್ಯಾಧಿಕಾರಿ ಎ ವಾಸಿಂ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪಟ್ಟಣ ಪಂಚಾಯಿತಿಯಿಂದ ಪಟ್ಟಣದ ಗಣಪತಿ ದೇವಸ್ಥಾನದ ಎದುರಿನಲ್ಲಿ ವಿನಾಯಕ ಯುವಕ ರೈತ ಸಂಘಕ್ಕೆ ಪುರಸಭೆಯಿಂದ ನಿವೇಶನ ಮಂಜೂರು ಮಾಡಿದೆ. ಇದುವರೆಗೂ ಮಂಜೂರಾದ ನಿವೇಶನವನ್ನ ಸಂಘದ ವಶಕ್ಕೆ ನೀಡಿಲ್ಲ. ಸಂಘದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ನಿವೇಶನಕ್ಕೆ ಅಳತೆ ಮಾಡಿ ಸಂಘದ ವಶಕ್ಕೆ ನೀಡಬೇಕೆಂದು ಪುರಸಭೆಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಗಣಪತಿ ದೇವಸ್ಥಾನದ ಹಿಂದಿನ ಚರಂಡಿಯಲ್ಲಿ ಸಂಪೂರ್ಣ ಕೊಳಚೆ ತುಂಬಿಕೊಂಡಿದೆ. ಜಾನುವಾರುಗಳು ಚರಂಡಿ ಪಕ್ಕದಲ್ಲಿರುವ ಮೇವು ತಿನ್ನಲು ಹೋಗಿ ಚರಂಡಿಗೆ ಬಿದ್ದು ಗಾಯವಾಗಿದ್ದು ಕೆಲವು ದನಗಳು ಸಾವನ್ನಪ್ಪುತ್ತಿವೆ. ಇದರಿಂದಾಗಿ ರೈತರಿಗೆ ತೊಂದರೆಯಾಗಿದೆ. ತಕ್ಷಣವೇ ಚರಂಡಿಯಲ್ಲಿರುವ ಕೊಳಚೆ ನೀರು ತೆಗೆಸಬೇಕು. ಚರಂಡಿ ಮೇಲೆ ಗಣಪತಿ ಸರ್ಕಲ್ನಿಂದ ಗಣಪತಿ ದೇವಸ್ಥಾನ ರಸ್ತೆ ಇಕ್ಕೆಲದಲ್ಲಿ ಹೆಚ್ಚುತ್ತಿರುವ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಪರಿಹರಿಸಲು ವೃತ್ತ ನಿರೀಕ್ಷಕರು ಸೂಕ್ತ ಪೊಲೀಸ್ ವ್ಯವಸ್ಥೆ ಕೈಗೊಂಡು ರಸ್ತೆಯಲ್ಲಿರುವ ವಾಹನಗಳ ಒತ್ತಡ ಕಡಿಮೆ ಮಾಡಬೇಕು, ಏಕಮುಖ ರಸ್ತೆಯನ್ನಾಗಿ ಸಂಚರಿಸಲು ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಸಂಘದ ಅಧ್ಯಕ್ಷ ರಂಗಸ್ವಾಮಿ, ಮಾಜಿ ಅಧ್ಯಕ್ಷ ಲೋಕೇಶ್, ಸದಸ್ಯರಾದ ಸಿದ್ದರಾಮಪ್ಪ, ಗವಿರಾಜ್, ಶ್ರೀಧರ್, ಸೈಯದ್ ಅರ್ಷದ್, ಚಂದ್ರಪ್ಪ, ಕಾಂತರಾಜ್, ಶಿವಮೂರ್ತಿ, ಕುಮಾರಾಚಾರ್, ಪ್ರಸನ್ನಕುಮಾರ್ ಸೇರಿದಂತೆ ರೈತ ಸಂಘದ ಸದಸ್ಯರು ಪಾಲ್ಗೊಂಡರು. Vedamurthy, N K S T V four, Holalkere.